ಶಿಕ್ಷಣ ಸಂಸ್ಥೆ ಅಂದ್ರೆ ಅದು ಕೇವಲ ಮಕ್ಕಳಿಗೆ ಪಾಠ ಮಾಡುವ ಒಂದು ಸಂಸ್ಥೆಯಾಗದೆ ನಮ್ಮ ನೆಲದ ಸಂಸ್ಕೃತಿಯನ್ನ ಕಲಿಸಿಕೊಡುವ ಒಂದು ತಾಣವಾಗಿರಬೇಕು. ಅಂಥದ್ದೇ ಹಾದಿಯಲ್ಲಿ ನಡೆಯುತ್ತಿರುವ ಈ ಸಂಸ್ಥೆ ಇಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶ್ರಮಿಸುವಂತಹ ತಂದೆ ತಾಯಿಗಳಿಗೆ ಅಭಿನಂದನೆ ಸಮಾರಂಭವನ್ನ ಆಯೋಜನೆ ಮಾಡಿದೆ. ಹಾಗಾದ್ರೆ ಯಾವುದಾ ಸಂಸ್ಥೆ, ಏನೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿತ್ತು ಎಂಬುದನ್ನ ಮುಂದೆ ನೋಡ್ತಾ ಹೋಗೋಣ. ಹೌದು ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ರಂಗಾಪುರ ಗೇಟ್ ಬಳಿ ಇರುವಂತಹ ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಸ್ಕೂಲ್ನಲ್ಲಿ ಇಂದು ಮಾತೃ-ಪಿತೃ ವಂದನಾ ಕಾರ್ಯಕ್ರಮ ಮತ್ತು ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮವನ್ನ ಬೆಂಗಳೂರಿನ ಆನೇಕಲ್ ಬಳಿ ಇರುವಂತಹ ರಾಮಕೃಷ್ಣ ಮಿಷನ್ನ ಶ್ರೀ ಸ್ವಾಮಿ ಮಂಗಳನಾಥ ನಂದಜಿ ಮಹಾರಾಜ್ ಅವರು ಉದ್ಘಾಟನೆ ಮಾಡಿ ಪ್ರವಚನವನ್ನ ನೀಡಿದ್ದು, ಪ್ರವಚನವನ್ನ ನೀಡುವ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದವರ ಜೀವನ ಚರಿತ್ರೆ ಮತ್ತು ಈ ದೇಶ ಕಂಡಂತಹ ಶ್ರೇಷ್ಠ ವ್ಯಕ್ತಿಯಾಗಲು ಅವರ ದಿನಚರಿ ಹೇಗಿತ್ತು ಅನ್ನೋದನ್ನ ವಿದ್ಯಾರ್ಥಿಗಳಿಗೆ ತಿಳಿಸುತ್ತಾ ಮಕ್ಕಳಿಗೆ ಹುರಿದುಂಬಿಸುವಂತಹ ಒಂದಷ್ಟು ಪ್ರವಚನಗಳನ್ನ ನೀಡಿದ್ದಾರೆ. ನಂತರ ಪುಟ್ಟ ಮಕ್ಕಳಿಗೆ ಅಕ್ಷರಾಭ್ಯಾಸದ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ.
ವಿಘ್ನ ವಿನಾಶಕ ತವ ಚರಣಂ, ವಿಘ್ನ ವಿನಾಶಕ ತವ ಚರಣಂ, ಓಂ ಗಣನಾಥ ಶ್ರೀ ಗೌರಿ ಸುತ, ವಿಘ್ನ ವಿನಾಶಕ ತವ ಚರಣಂ.
ಕಾರ್ಯಕ್ರಮಕ್ಕೆ ಸಹಕರಿಸಿದ ತಮ್ಮೆಲ್ಲರಿಗೂ ವಂದನೆಗಳು ತಿಳಿಸಿ, ಮುಂದಿನ ಕಾರ್ಯಕ್ರಮ ದಯಮಾಡಿ ಎರಡನೇ ತರಗತಿಯಿಂದ 10ನೇ ತರಗತಿಯ ಮಕ್ಕಳು ಮಾತಾ ಪಿತೃ ವಂದನಾ ಕಾರ್ಯಕ್ರಮಕ್ಕೆ ದಯಮಾಡಿ ಸಜ್ಜಾಗಬೇಕು. ಎಲ್ಲೆಲ್ಲಿ ನೀವು ತಂದೆ ತಾಯಿ ಇದ್ದೀರಾ, ಅವರು ಅವರ ಮಕ್ಕಳು 2ನೇ ತರಗತಿಯಿಂದ 10ನೇ ತರಗತಿವರೆಗೆ ಮಕ್ಕಳುಗಳು ದಯಮಾಡಿ ತಂದೆ ತಾಯಿ ಜೊತೆಗೆ ಬರಬೇಕು.
ತೋರ್ಬೆರಳಲ್ಲಿ ಹೂ ಬರ್ಸಿ, ಹೂ ಬರ್ಸಿ ಹೂವನ್ನ ಉಚ್ಚಾರ ಮಾಡ್ಲಿಕ್ಕೆ ಹೇಳಿ. ಹೂ. ಆಮೇಲೆ ಮಕಾರ ಬರೀರಿ, ವ್ಯಂಜನ ಮ, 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 ಕನ್ನಡದ ಮ. ಆಮೇಲೆ ತೋರ್ಬೆರಳ ಮೇಲೆ ಬರ್ಸಿದ್ಮೇಲೆ ಮ ಅನ್ನ ಉಚ್ಚಾರ ಮಾಡ್ಲಿ ಮಗು, ಮ. ಈಗ ಓಂಕಾರ ಬರೆಯಕ್ ಬರ್ತಲ್ವ ಎಲ್ಲರಿಗೂ? ಹಿಂಗೆ ಓಂ, ನಮ್ ಕನ್ನಡದ ಓಂ, ಓಮನ್ನ ಬರ್ಸಿ ಓಂ ಅಂತ ಹೇಳ್ತಾರೆ. ಕೈಯಲ್ಲಿ ಅಕ್ಕಿ ಮೇಲೆ ಬರ್ಸಿ ಓಂ 3 ಸಲ ಹೇಳ್ಬಿಡಿ, ಓಂ ಓಂ ಓಂ. ಈಗ 3 ಸಲ ಜೈಕಾರ ಹೇಳ್ತಾನೆ. ಜೈಕಾರ ಹೇಳಿದ ಮೇಲೆ ಮಗು ತಂದೆ ತಾಯಿಗೆ ನಮಸ್ಕಾರ ಮಾಡ್ಲಿ. ಜೈಕಾರ ಆದ್ಮೇಲೆ ಆ ಮಗು ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಬೇಕು. ಜೈ ಶ್ರೀ ಗುರು ಮಹಾರಾಜ್ ಕಿ ಜೈ, ಶ್ರೀ ಮಹಾಮಾಯಿ ಕಿ ಜೈ, ಶ್ರೀ ಸ್ವಾಮೀಜಿ ಮಹಾರಾಜ್ ಕಿ. ಈ ವಿವೇಕಾನಂದರ ಹೆಸರಿನಲ್ಲಿ ಶಾಲೆ ನಡೆಸಿದ್ರೆ, ಮೊದಲನೇದಾಗಿ ನೀವು ಅವ್ರ ಹೆಸರಿನಲ್ಲಿ ನಡೆಸಿದ್ರೆ ಎಲ್ಲಿ ಮೊದಲು ಸಮಯದ ಶಿಸ್ತನ್ನ ತರಬೇಕು. It's your responsibility. ಪೋಷಕರೇ, ನಿಮ್ಮ ಜವಾಬ್ದಾರಿ. ಅದಕ್ಕೆ ನಾನು ಈ ರಿಚುವಲಿಸ್ಟಿಕ್ ಅಪ್ರೋಚ್ಗೆ ಹೆಚ್ಚು ಗಮನ ಕೊಡಲ್ಲ. ಅಕ್ಷರಾಭ್ಯಾಸ ಮಾಡಿಸಿ ಅಪ್ಪ, ಅಕ್ಕಿ ಮೇಲಾದ್ರೂ ಮಾಡಿಸಿ, ಬಳಪದ ಮೇಲೆ, ಸ್ಕೇಲ್ ಮೇಲೆ, ಆಮೇಲೆ ಏನು ಅಂತ. ಮಾತಾಪಿತೃ ಪೂಜೆ ಆದ ಮೇಲೆ ಮಕ್ಕಳು ಹೇಗೆ ನೋಡ್ತಾರೆ ತಂದೆ ತಾಯಿಗಳನ್ನಂತ ಒಂದು ಭಾವನೆ, ಒಂದು emotion. So my request to you all sitting here, you wherever you attend in any public meeting, be 10 minutes early to the program. 10 ನಿಮಿಷ ಮುಂಚೆ. ಇದು ನನ್ನ ಪ್ರಾಸ್ತಾವಿಕ ವಿಚಾರ. ಈಗ ಪ್ರಸ್ತುತ ವಿಚಾರಕ್ಕೆ ಬರುವುದಾದರೆ, ತುಂಬ ಜನ ಕೆಲವು ನಮ್ಮ ಮುಖ್ಯವಾಗಿ ಸನಾತನ ಹಿಂದೂ ಧರ್ಮದಲ್ಲಿ ತುಂಬ ಹಬ್ಬಗಳು ಜಾಸ್ತಿ. ಬೇರೆ ಇದಕ್ಕೆ ಹೋಲಿಸಿದ್ರೆ ನಮ್ಮಲ್ಲಿ ಹಬ್ಬಗಳು ಜಾಸ್ತಿ. ತುಂಬ ಕಡೆ ಕೇಳ್ತಾರೆ, ಯಾಕೆ ಇಷ್ಟೊಂದು ಹಬ್ಬಗಳನ್ನು ಹಾಕೊಂಡಿದ್ದೀರಿ ಅಂತ. ಇದಕ್ಕೆ ಒಂದು ವಿಚಾರವೂ ಇದೆ. ಈಗ ಮಾತಾಪಿತೃ ಪೂಜೆಯನ್ನು ಯಾಕೆ ಮಾಡಬೇಕು, ಇದು ನಮ್ಮಲ್ಲಿ ಏನನ್ನ ಒಂದು ಬದಲಾವಣೆಯನ್ನು ತರುತ್ತದೆ.
ಅದಕ್ಕೆ ರಾಮಾಯಣದ ಒಂದು ಪ್ರಸಂಗವನ್ನು ತರ್ತೇನೆ, ಕೆಲವು ಭಾವಗಳನ್ನ ಹೇಳ್ತೇನೆ, ಹೆಚ್ಚು ಸಮಯ ತಗೊಳ್ಳೋದಿಲ್ಲ. It's already too late ನಾವು. ಇನ್ನು ಮುಂದೆ ಕಾರ್ಯಕ್ರಮ, ಇನ್ನು ಮಾತಾಪಿತೃ ಪೂಜೆ ಆಗಬೇಕು. ನಾನು ಬೆಂಗಳೂರವರೆಗೂ ಪುನಃ ಹೋಗ್ಲಿಕ್ಕಿದೆ. ಇಲ್ಲೇ ಇದ್ದಿದ್ರೆ ಪರವಾಗಿರ್ಲಿಲ್ಲ, ರಾತ್ರಿ ಇಲ್ಲಿ ಇರಂಗಿಲ್ಲಲ್ಲ, ನಮ್ಗೆ ಬೇಕಾದಷ್ಟು ಕೆಲಸ ಇದೆ ಬೆಂಗಳೂರಿನಲ್ಲಿ. ಸೀತೆ ರಾಮ ಕಾಡಿನಲ್ಲಿದ್ದಾನೆ, ರಾಮ ಸೀತೆ ಲಕ್ಷ್ಮಣ ಕಾಡಿನಲ್ಲಿದ್ದಾರೆ. ಬಹುಶಃ ಚಿತ್ರಕೂಟಕ್ಕೆ ಬಂದು ತಲುಪಿದ್ದಾರೆ. ಭಾರದ್ವಾಜಗಳ ಮುನಿಗಳ ಆಶ್ರಮ ಆದ ಮೇಲೆ ಚಿತ್ರಕೂಟದಲ್ಲಿ ಪರ್ಣಕುಟೀರವನ್ನು ಲಕ್ಷ್ಮಣ ನಿರ್ಮಾಣ ಮಾಡ್ತಾನೆ. ಆ ಪರ್ಣಕುಟೀರ ನಿರ್ಮಾಣ ಆದ ಮೇಲೆ ಗೃಹ ಪ್ರವೇಶ ಮಾಡ್ತಾನೆ ಶ್ರೀರಾಮಚಂದ್ರ. ಆಶ್ಚರ್ಯ, ಕಾಡಿನಲ್ಲೂ ಕೂಡ ಗೃಹ ಪ್ರವೇಶವನ್ನು ಮಾಡ್ತಾನೆ. Rama was a great, in one sense, Chief Justice of India, because he had read political science and Rajyashastra ಪೂರ್ಣವಾಗಿ. ಆಮೇಲೆ ಶಸ್ತ್ರವಿದ್ಯೆ ಗೊತ್ತಿತ್ತು, ವೇದಗಳ ಅಧ್ಯಯನ ಮಾಡಿದ್ದ. ಆಗಿನ ಕಾಲದಲ್ಲಿ ರಾಜರು ಎಲ್ಲ ಮಾಡಬೇಕಿತ್ತು, ಈಗೆಲ್ಲ ತಿಕ್ಕಾಟದಲ್ಲಿ ಎಲ್ಲ ಬದಲಾಯಿಸ್ಕೊಂಬಿಟ್ಟಿದ್ದಾರೆ ಜಾಗವನ್ನು.
ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರಾದ ಎಚ್ ಬಿಲ್ಲಪ್ಪ ಅವರು ಮಾತನಾಡಿ, ಮಕ್ಕಳು ಈ ದೇಶದ ಸಂಪತ್ತು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಆ ನಿಟ್ಟಿನಲ್ಲಿ ಏನನ್ನ ಯಾವಾಗ ಹೇಗೆ ಕಲಿಯುತ್ತಾರೆ, ಎಲ್ಲಿ ಕಲಿಯುತ್ತಾರೆ ಎಂಬುದು ಬಹಳ ಪ್ರಮುಖ. ಅದರಲ್ಲೂ ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರಿ ಹೋಗುವಂತಹ ಶಿಕ್ಷಣ ಸಂಸ್ಥೆಗಳ ಮಧ್ಯೆ ನಮ್ಮತನವನ್ನ ನಮ್ಮ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದ ಸ್ಕೂಲ್ ನೀಡುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಈ ಸಂದರ್ಭದಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ನಮಗೆಲ್ಲ ಗೊತ್ತಿದೆ ಹಿರಿಯರನ್ನು ಹೇಗೆ ಕಾಣಬೇಕು ನಾವು ಅನ್ನೋವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಅಪಾರ ತಿಳುವಳಿಕೆಯಿಂದನೋ ಅಥವಾ ಪರಿಸ್ಥಿತಿಯಿಂದನೋ ಸಂದರ್ಭಗಳ ಒತ್ತಡದಿಂದನೋ ಈ ಮಾತಾಪಿತೃಗಳ ಗೌರವ ಕಡಿಮೆ ಆಗ್ತಾಯಿದೆ. ಇದನ್ನು ನಾವೆಲ್ಲರೂ ಗಮನಿಸ್ತಾ ಇದ್ವಿ. ಒಂಥರ ಜೀವನ ಅನ್ನೋದೇ ಒಂದು ಯಾಂತ್ರೀಕರಣವಾಗಿ ಬಿಟ್ಟಿದೆ, ಅದು ಯಾಂತ್ರಿಕವಾಗಿ ನಡೀತಾ ಇದೆ ಎಲ್ಲ. ಇಂಥ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದ ಶಾಲೆಯವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ.
ಅಂತೇಳಿ ನಮ್ಮ ಗುರುದತ್ತವ್ರನ್ನ ಕೇಳಿದೆ. ಅವರು ಸರ್ ಇದನ್ನ ತಂದೆ ತಾಯಿನ ಕರೆಸಿ ತಂದೆ ತಾಯಿಗೆ ಒಂದು ಗೌರವನ ಪಾದಪೂಜೆ ಮಾಡುವ ಮುಖಾಂತರ ಒಂದು ಗೌರವವನ್ನು ಸೂಚಿಸೋದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿದ್ರು. ಅವರ ಸಂಪೂರ್ಣ ಸಹಕಾರ ನನಗೆ ಸಿಕ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಯಾರನ್ನ ಯಾವ ರೀತಿ ಮಾಡಬೇಕು ಅಂದಾಗ ಅವರೇನೆ ನಾವು ರಾಮಕೃಷ್ಣ ನೀವು ಹೆಂಗಿದ್ರು ಸ್ವಾಮೀಜಿಗಳನ್ನ ಕರ್ಸಕ್ ಸಾಧ್ಯನಾ ಅಂತ ಬಹುಶಃ ನಾನು ಅಂದ್ಕೊಂಡಿರ್ಲಿಲ್ಲ. ಇಷ್ಟು ಸುಲಭವಾಗಿ ಇಷ್ಟೊಂದು ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಂಗಳನಾಥಾನಂದ ಬರ್ತಾರೆ ಅಂತೇಳಿ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಆದರೆ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಬಹಳ ಉತ್ಸುಕತೆಯಿಂದ, ಬಹುಶಃ ಅವರು ಭಾನುವಾರ ಬೆಳಗ್ಗೆ ಬರ್ತೀನಿ ಅಂದ್ರು, ಅವರು ಇಲ್ಲ ನಾನು ಶನಿವಾರನೇ ಬರ್ತೀನಿ ಅಂತ ನೆನ್ನೆನೇ ಬಂದಿದ್ರು, ನೆನ್ನೆನೇ ಬಂದು ನಮ್ಮ ಜೊತೆಗಿದ್ರು. ಒಂದು ಇಷ್ಟೊಂದು ಸರಳವಾಗಿ, ಬಹುಶಃ ನೀವು ಮಂಗಳನಾಥಾನಂದಜಿನ ದರ್ಶನ ಮಾಡ್ತಿದ್ದೀರಾ ಅಂದ್ರೆ ನಾವೆಲ್ಲ ಪುಣ್ಯವಂತರು. ಕಾರಣ ಇಷ್ಟೇ, ಅವರು ಸಂಗೀತ ಪ್ರೇಮಿಗಳು ಮತ್ತು ಅವರು ಕೂಡ ಒಬ್ಬ ಕಲಾವಿದರು, ಸ್ವಲ್ಪ ಸಂಗೀತಗಾರರು. ಅದೇ ಅವರಲ್ಲಿ ಒಂದು
ಕ್ಷೇತ್ರ ಶಿಕ್ಷಣಾಧಿಕಾರಿ ಎಲ್ ಜಯಪ್ಪ ಮಾತನಾಡಿ, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿರುವಂತಹ ಈ ಸಂಸ್ಥೆಗೆ ಮೊದಲು ಅಭಿನಂದನೆಯನ್ನ ತಿಳಿಸ್ತೇನೆ. ಅಲ್ಲದೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಕೆ ಅನ್ನೋದನ್ನ ಹಬ್ಬದ ರೀತಿಯಲ್ಲಿ ಈ ಸಂಸ್ಥೆ ಮಕ್ಕಳೊಂದಿಗೆ ಸಂಭ್ರಮಿಸ್ತಾ ಇದೆ. ಅದಲ್ಲದೆ ಈ ತರಹದ ಕಾರ್ಯಕ್ರಮಗಳಿಂದ ಮಕ್ಕಳಿಗೆ ನಮ್ಮ ನೆಲ ನಮ್ಮ ಸಂಸ್ಕೃತಿಯ ಪಾಠವೂ ಕೂಡ ಆಗುತ್ತಿರುವುದು ಖುಷಿಯ ವಿಚಾರ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ತಂದೆ ತಾಯಿಗಳಿಗೆ ಒಂದು ವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಅತ್ಯಂತ ಶ್ಲಾಘನೀಯ ಕೆಲಸ. ಯಾಕಂದರೆ ಇವತ್ತು ನಾವು ಬರೀ ಅಕ್ಷರಾಭ್ಯಾಸ, ಮಾರ್ಕ್ಸು, ರ್ಯಾಂಕು ಇಂಥದಕ್ಕೆ ಪ್ರಾಮುಖ್ಯತೆಯನ್ನು ಕೊಡುವಂಥ ದಿನಮಾನಗಳಲ್ಲಿ ಮೊದಲಿಗೆ ಮಕ್ಕಳಿಗೆ ಸಂಸ್ಕಾರ ಬೇಕು. ಯಾಕಂದರೆ ನಮ್ಮ ಬದುಕು ಸಾರ್ಥಕ ಆಗಬೇಕಂದ್ರೆ ನಾವು ಉತ್ತಮ ನೀತಿವಂತರನ್ನಾಗಿ, ಸಂಸ್ಕಾರವಂತರನ್ನಾಗಿ ನಿರ್ಮಾಣ ಮಾಡುವುದು ಅದು ಶಾಲೆಯಲ್ಲಿ. ಶಾಲೆ ಪ್ರಮುಖವಾದಂಥ ಒಂದು ಕೇಂದ್ರ. ಪೋಷಕರಿಗೆ ಮಕ್ಕಳಿಗೆ ಒಂದು ಒಳ್ಳೆಯ ಬಾಂಧವ್ಯವನ್ನು ಯಾವ ರೀತಿ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಬೇಕು, ಆ ಮುಖಾಂತರ ಒಂದು ಒಳ್ಳೆಯ ಸಮಾಜವನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು. ಯಾಕಂದರೆ ನಾವು ಏನೇ ಮಾಡಿದರೂ ಮಕ್ಕಳಿಗೋಸ್ಕರನೇ ಪೋಷಕರು, ತಂದೆ ತಾಯಿಗಳು ಮಾಡೋದು. ಅವರು ಭವಿಷ್ಯ ಸರಿಯಾಗಲಿಲ್ಲ ಅಂತಂದರೆ ಖಂಡಿತವಾಗೂ ದೇಶದ ಭವಿಷ್ಯ ಚೆನ್ನಾಗಿರಲ್ಲ ಅಂತ. ಈ ಒಂದು ದಿಸೆಯಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ವ್ಯಕ್ತಿಗಳನ್ನಾಗಿ ನಿರ್ಮಾಣ ಮಾಡಬೇಕಂದ್ರೆ ಅವ್ರಿಗೆ ಸಂಸ್ಕಾರ ಕೊಡಬೇಕು, ಗುರು ಹಿರಿಯರನ್ನು ಗೌರವಿಸಬೇಕು, ಅವರಿಗೆ ಒಳ್ಳೆಯ ಚಿಂತನೆಗಳು ಬರಂಗೆ ಮಾಡಬೇಕು ಅಂತಂದರೆ ಇಂಥ ಕಾರ್ಯಕ್ರಮಗಳು ಅವಶ್ಯಕ. ಇಂಥ ಕಾರ್ಯಕ್ರಮವನ್ನು ಈ ಸಂಸ್ಥೆಯ ಅಧ್ಯಕ್ಷ ಅಂತ ಗೋವಿಂದರಾಜ್ ಅವರು ಮತ್ತು ಅವ್ರ ಸಿಬ್ಬಂದಿಯವ್ರಿಗೂ ಎಲ್ಲ ಮಾಡಿದ್ದಾರೆ. ಖಂಡಿತವಾಗಿ ಇದೊಂದು ಮಾದರಿ ಕಾರ್ಯಕ್ರಮ ಅಂತ ಹೇಳ್ತಾ ಈ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಲಿ.
ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಸ್ಕೂಲ್ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಗೋವಿಂದರಾಜ್ ಅವರು ಮಾತನಾಡಿ, ನಮ್ಮ ಸಂಸ್ಥೆಯ ಮಕ್ಕಳ ಸಂಪೂರ್ಣ ಬೆಳವಣಿಗೆಗೆ ಶ್ರಮಿಸ್ತಾ ಇದ್ದೇವೆ. ಅವರ ಭವಿಷ್ಯ ಉಜ್ವಲವಾಗಿರಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಆ ಉದ್ದೇಶಕ್ಕೆ ಶ್ರಮಿಸ್ತಾ ಇರುವ ತಂದೆ ತಾಯಿಗಳಿಗೆ ಎಂದು ಅಭಿನಂದನೆಯನ್ನ ತಿಳಿಸುವಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು, ಜೊತೆಗೆ ನಮ್ಮ ಸಂಸ್ಕೃತಿಯಂತೆ ಮಕ್ಕಳ ಅಕ್ಷರಾಭ್ಯಾಸ ಮಾಡಿಸಲಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಸ್ವಾಮಿ ವಿವೇಕಾನಂದರ ಆದರ್ಶ ತತ್ವಗಳನ್ನು ನಾವು ನಮ್ಮ ಶಾಲೆಯಲ್ಲಿ ಅಳವಡಿಸ್ಕೊಂಡು ಇಲ್ಲಿವರೆಗೂ ಶಾಲೆನ ಅವರ ಆದರ್ಶದಲ್ಲೇ ನಾವು ನಡೆಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಕೊರೋನಾ ನಂತರ ನಮ್ಮ ಶಾಲೆಯಲ್ಲಿ ಒಂದು ಸಂಸ್ಕೃತಿ ಮತ್ತು ಸಂಸ್ಕಾರನ ಮಕ್ಕಳಿಗೆ ಕಲಿಸ್ಬೇಕು, ಅದಕ್ಕೊಂದು ನಾವು ಒಂದು ಬುನಾದಿ ಹಾಕಬೇಕು ಅಂಥೇಳಿ ನಮ್ಮ ರಾಮಕೃಷ್ಣ ಮಿಷನ್ ಸ್ವಾಮೀಜಿಗಳಂಥ ಶ್ರೀಮತ್ ಮಂಗಳನಾಥಾನಂದ ಮಹಾರಾಜರವರಲ್ಲಿ ನಮ್ಮ ಇಚ್ಛೆನ ವ್ಯಕ್ತಪಡಿಸಿದ್ವಿ. ಅವರು ಅವರದೇ ಆದ ರೀತಿಯಲ್ಲಿ ಈ ಥರ ಒಂದು ಕಾರ್ಯಕ್ರಮ ಮಾಡಿ ಒಂದು ಸಂಸ್ಕಾರನ ನಿರೂಪಣೆ ಮಾಡೋಣ, ಸಂಸ್ಕಾರನ ಸಮಾಜಕ್ಕೆ ನೀಡೋಣ ಅಂಥೇಳಿ ನಾನು ಕೂಡ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ ಅಂಥೇಳಿ ಬೆಂಗಳೂರಿಂದ ಇಲ್ಲಿಗೆ ಬಂದು ನಮ್ಮ ಜೊತೆಗೆ ಈ ಒಂದು ಸಣ್ಣ ಹಳ್ಳಿನಲ್ಲಿ ಕಾರ್ಯಕ್ರಮನ ಭಾಗಿಯಾಗಿದ್ದಾರೆ. ಅವರಿಗೆ ನನ್ನ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮತ್ತು ನಮ್ಮದೇ ತಾಲೂಕಿನ ಹಿರಿಯರು ಹಾಗೂ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದಂಥ ಶ್ರೀಯುತ ಬಿಲ್ಲಪ್ಪನವರು ಈ ಸಂಸ್ಥೆಯೊಂದಿಗೆ ಸದಾ ನಮ್ಮ ಜೊತೆಗಿದ್ದಾರೆ. ಅವರು ಪ್ರತಿ ಶನಿವಾರಗಳು ಎರಡು ಶನಿವಾರಗಳು ನಮ್ಮ ಸಂಸ್ಥೆ ಜೊತೆಗೆ ಬಂದು ನಮ್ಮ ಮಕ್ಕಳ ವಿದ್ಯಾಭಿವೃದ್ಧಿಗೋಸ್ಕರ ಅವರು ಅವ್ರದ್ದೇ ಆದಂಥ ಒಂದು ನಮಗೆ ಸಹಕಾರ ಕೊಡ್ತಿದ್ದಾರೆ. ಅವರಿಗೂ ಕೂಡ ನಾವು ನಮ್ಮ ಸಂಸ್ಥೆಯ ಪರವಾಗಿ ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಭಾಗವಹಿಸಿದ್ದಾರೆ. ಅವರು ಕೂಡ ನಾನು ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಒಟ್ಟಾರೆ 350ರಿಂದ 400 ಜನ ವಿದ್ಯಾರ್ಥಿಗಳು ಇರುವಂತಹ ಈ ಒಂದು ಸ್ವಾಮಿ ವಿವೇಕಾನಂದ ಸ್ಕೂಲ್ನಲ್ಲಿ ಇಂದು ನಡೆದ ಕಾರ್ಯಕ್ರಮದಲ್ಲಿ ಮಕ್ಕಳು ಮತ್ತು ಪೋಷಕರು ಪರಮಪೂಜ್ಯ ಶ್ರೀಗಳ ಆಶೀರ್ವಾದವನ್ನ ಪಡೆಯುವುದರ ಜೊತೆಗೆ ಸಂಸ್ಥೆಯ ಮಹತ್ ಕಾರ್ಯಕ್ಕೆ ಅಭಿನಂದನೆಯನ್ನ ತಿಳಿಸಿದ್ದಾರೆ.